ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ನಾನು ನಿಮ್ಮ ಮೋನಿಕಾ ಶ್ರೀಧರ್. ಬನ್ನಿ ಇವತ್ತು ಶಾಹಿ ರೋಲ್ ಯಾವ ರೀತಿ ಮಾಡಿಕೊಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಮೊದಲಿಗೆ 4 ಬ್ರೆಡ್ ಸ್ಲೈಸ್ನ ತಗೊಂಡು ಈ ರೀತಿ 4 ಕಡೆ ಎಡ್ಜಸ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ಈ ರೀತಿ ಲತ್ತಣಿಗೆ ಸಹಾಯದಿಂದ ಈ ರೀತಿ ಒತ್ಕೊಳ್ಳಿ ಎಲ್ಲವನ್ನು. ನೋಡಿ, ಈ ರೀತಿ ಒತ್ಕೊಳ್ಳಿ ಎರಡು ಕಡೆನೇ. ಎಲ್ಲವನ್ನು ಇದೇ ರೀತಿ ಒತ್ಕೊಂಡು ಒಂದು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಒಂದು ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ ಅರ್ಧ ಕಪ್ನಷ್ಟು ಬ್ರೆಡ್ ಕ್ರಮ್ಸ್ನ ಹಾಕಿ ಅದಕ್ಕೇ ಡ್ರೈ ಫ್ರೂಟ್ಸ್ನ ಹಾಕಿ. ನಾನು ಇಲ್ಲಿ ಬಾದಾಮಿ, ಗೋಡಂಬಿ, ಪಿಸ್ತಾನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಮಿಲ್ಕ್ ಮೇಡ್ನ ಯೂಸ್ ಮಾಡ್ತಾಯಿದ್ದೀನಿ ಅದನ್ನು ಕಲಿಸ್ಕೊಳ್ಳೋದಕ್ಕೆ. ನೋಡಿ, ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕಿ ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಒಂದು ಬೌಲಲ್ಲಿ 1 ಸ್ಪೂನ್ ಕಾರ್ನ್ಫ್ಲೋರ್, ಅದನ್ನು ಗಂಟಿಲ್ಲದೆ ಇರೋ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಒಂದು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಯಾಕೆಂದರೆ ಅದು ಬೈಂಡಿಂಗ್ ಕೊಡಬೇಕಾಗತ್ತೆ ಅದಕ್ಕೆ. ಇವಾಗ ಒತ್ತಿಡಿರುವಂತಹ ಬ್ರೆಡ್ನ ತಗೊಂಡು ಅದಕ್ಕೆ ಇವಾಗ ತಾನೇ ಕಲಿಸ್ಕೊಂಡ್ವಲ್ಲ ಸ್ಟಫಿಂಗ್ನ ಈ ರೀತಿ ಒತ್ಕೊಂಡು ಇಟ್ಕೊಳ್ಳಿ. ಅದನ್ನು ನಿಧಾನವಾಗಿ ರೋಲ್ ಮಾಡ್ತಾ ಬನ್ನಿ. ನೋಡಿ, ಈ ರೀತಿ ರೋಲ್ ಮಾಡ್ತಾ ಬನ್ನಿ. ಕೊನೆಗೆ ಇವಾಗ ಕಲಿಸ್ಕೊಂಡಿದ್ವಲ್ಲ ಕಾರ್ನ್ಫ್ಲೋರ್ನ, ಅದನ್ನು ಇಲ್ಲ ಹಚ್ಕೊಳ್ಳಿ. ನಾನಿಲ್ಲಿ ಕಾರ್ನ್ಫ್ಲೋರ್ ಯೂಸ್ ಮಾಡಿದ್ದೀನಿ, ನೀವು ಬೇಕಾದರೆ ಮೈದಾ ಹಿಟ್ಟು ಕೂಡ ಮಿಕ್ಸ್ ಮಾಡಿಕೊಂಡು ಹಚ್ಕೋಬೋದು ಕಾರ್ನ್ಫ್ಲೋರ್ ಇಲ್ಲ ಅಂದರೆ. ನೋಡಿ
ನೋಡಿ ಇನ್ನೊಂದು ತೋರಿಸ್ತೀನಿ. ಎಲ್ಲವನ್ನು ಇದೇ ರೀತಿ ಮಾಡಿಕೊಂಡು ಒಂದು ಪಕ್ಕದಲ್ಲಿ ಎತ್ತಿಟ್ಕೊಳ್ಳಿ. ಮತ್ತು ಗ್ಯಾಸ್ ಆನ್ ಮಾಡಿಬಿಟ್ಟು ಅದಕ್ಕೊಂದು ಪಾತ್ರೆ ಇಟ್ಟು ಅದಕ್ಕೆ 1 ಕಪ್ಪಷ್ಟು ಸಕ್ಕರೆ ಹಾಕಿ, ಅದೇ ಕಪ್ಪಿಂದ 2 ಕಪ್ಪಷ್ಟು ನೀರನ್ನು ಹಾಕಿ, ಅದಕ್ಕೆ ನೀರನ್ನು ಹಾಕಿ ಇದು ಗುಲಾಬ್ ಜಾಮೂನ್ ಪಾಕ ಇರುತ್ತಲ್ವ, ಆ ರೀತಿ ಮಾಡ್ಕೋಬೇಕು. ಯಾವುದೇ ರೀತಿ ಪಾಕ ಬರೋ ಅವಶ್ಯಕತೆ ಇಲ್ಲ, ಜಸ್ಟ್ ಗುಳ್ಳೆ ಗುಳ್ಳೆ ಬಂದರೆ ಸಾಕು. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ಒಂದು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಮತ್ತು ಗ್ಯಾಸ್ ಆನ್ ಮಾಡಿಬಿಟ್ಟು ಬೇರೆ ಪ್ಯಾನ್ ಇಟ್ಟು ಅದಕ್ಕೆ 5ರಿಂದ 6 ಸ್ಪೂನ್ ತುಪ್ಪನ ಹಾಕಿ ಎಲ್ಲವನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದನ್ನು ಮಾಡಿಟ್ಟಿರುವಂತಹ ರೋಲ್ಸ್ನ ಶಾಲೋ ಫ್ರೈ ಮಾಡಬೇಕು. ಇವಾಗ ತುಪ್ಪ ಕಾದಿದೆ, ಅದಕ್ಕೆ ಮಾಡಿಟ್ಟಿರುವ ರೋಲ್ಸನ್ನು ಈ ರೀತಿ ಅದರಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಆದಮೇಲೆ ಮತ್ತೆ ಈ ಕಡೆ ಕೂಡ ತಿರುವು ಹಾಕ್ಕೊಳ್ಳಿ. ಅವನ್ನು ತಿರುವು ಹಾಕಿದ ಮೇಲೆ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದನ್ನು ಒಂದು ಪಕ್ಕದಲ್ಲಿ ಎತ್ತಿಟ್ಕೊಂಡು ಮಾಡಿರುವಂಥ ಸಕ್ಕರೆ ಪಾಕನ ಇನ್ನೊಂದು ಅಗಲವಾದ ಪಾತ್ರೆಗೆ ಹಾಕಿ ಮಾಡಿಟ್ಟಿರುವಂತಹ ಎಲ್ಲ ರೋಲ್ಸ್ನ ಇದರಲ್ಲಿ ಒಂದೊಂದಾಗಿ ಇಟ್ಕೊಳ್ಳಿ. ಒಂದು 10 ನಿಮಿಷ ಬಿಡಿ, ಅದು ಎಲ್ಲ ಪಾಕನ ನೀಟಾಗಿ ಹೀರಿಕೊಂಡಿರುತ್ತೆ. ನೋಡಿ, ಶಾಹಿ ರೋಲ್ ರೆಡಿ ಆಯಿತು. ನೋಡಿ, ಇವಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ನೋಡಿ, ಚೆನ್ನಾಗಿ ಬಂದಿದೆ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. Thank you for watching.